Hello everyone, good morning. ಹೇಗಿದ್ದೀರಾ ಎಲ್ಲರೂ? I hope everyone is doing good. ಇದೊಂದು ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ರಿಕ್ವೆಸ್ಟೆಡ್ ಅನ್ನೋದಕ್ಕಿಂತ ತುಂಬ ಜನ ಕೇಳಿರೋದು ಇದು ನನಗೆ, ಎಷ್ಟು ಯೂಟ್ಯೂಬಿಂದ ನೀನು ದುಡಿತೀಯಾ, ಯೂಟ್ಯೂಬಿಂದ ದುಡ್ಡು ಬರ್ತಾ ಇದೆಯಾ ನಿನಗೆ ಅಂತ. ಸೊ ಕೆಲವು ಜನಕ್ಕೆ ಗೊತ್ತಿರಲ್ಲ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನಂದು ರಿಲೇಟಿವ್ಸು ಕೆಲವು ಜನ ಕೇಳಿದ್ದಾರೆ ದುಡ್ಡು ಬರ್ತಾ ಇದೆಯಾ ಅಂತ. ಏನಕ್ಕಂದರೆ ಕೆಲವು ವೀಡಿಯೋಸ್ಗೆಲ್ಲ ಆ್ಯಡ್ ಬರ್ತಾ ಇರುತ್ತಲ್ವ, ಸೊ ಅದನ್ನು ನೋಡಿದಾಗ ಓ ಆ್ಯಡ್ ಬರ್ತಾ ಇದೆ ಅಂದರೆ ದುಡ್ಡು ಬರ್ತಾ ಇದೆ ಅಂತ ಅನ್ಕೋತಾರೆ. ಸೊ ಅದಕ್ಕೆ ಕೇಳ್ತಾರೆ, ಗೊತ್ತಿಲ್ಲದೆ ಇರೋರೆಲ್ಲ ಕೇಳ್ತಾರೆ ಹೀಗೇನೆ. ಸೊ ಅದಕ್ಕೆ with Proof ನಾನು ಆನ್ಸರ್ ಮಾಡೋಣ ಅಂತ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರ್ಗಾದರೆ ಗೊತ್ತಿರುತ್ತೆ ಏನೆಲ್ಲ ಯೂಟ್ಯೂಬಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನೆಲ್ಲ ನಾವು ಫಾಲೋ ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ಎಲ್ಲ ಯೂಟ್ಯೂಬ್ ಬಗ್ಗೆ ಎಲ್ಲ ತುಂಬಾ ಯೂಟ್ಯೂಬಲ್ಲಿ ನಾವು ತಿಳ್ಕೊಳ್ಳೋದು ತುಂಬ ಇದೆ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರ್ಗಾದರೆ ಗೊತ್ತಿರುತ್ತೆ ಹೇಗೆಲ್ಲ ವರ್ಕ್ ಆಗತ್ತೆ ಯೂಟ್ಯೂಬ್. ನಾವು ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ, ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಏನೆಲ್ಲ ನಾವು ಫಾಲೋ ಮಾಡಬೇಕು, ನಮಗೆ ಅದಾದಮೇಲೆ ನಮಗೆ ಯಾವಾಗ ದುಡ್ಡು ಬರುತ್ತೆ ಅಂತೆಲ್ಲ ಹೇಳ್ತೀನಿ ನಾನು. with Proof ನಾನು ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಹಾಗೆ ಇದನ್ನು ಸ್ಕಿಪ್ ಮಾಡದೆ ನೋಡಿ ಈ ವ್ಲಾಗ್ನ, ಸೊ that ನಿಮ್ಗೆ ಅರ್ಥ ಆಗತ್ತೆ ಏನು ಎತ್ತ ಅಂತ. ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ ಮಧ್ಯೆ ಮಧ್ಯ. ಫುಲ್ ಕಂಪ್ಲೀಟಾಗಿ ವ್ಲಾಗ್ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much each and every one of you. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ನನ್ನ ಚಾನಲ್ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ.
YT studio login ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ನಾನು ನಂದು ಇನ್ನೊಂದು ಚಾನಲ್ನ ಓಪನ್ ಮಾಡ್ಕೊಂಡಿದ್ದೀನಿ. Because ನನ್ನ ಲೋಕದಲ್ಲಿ 1600 ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಇದೊಂದು ಸ್ಟೆಪ್ಪಲ್ಲಿ ಮಿಸ್ ಆಗುತ್ತೆ. ಸೊ ನೆಕ್ಸ್ಟು ನನ್ನ ಲೋಕದು ನಾನು ತೋರಿಸ್ತೀನಿ, ಸ್ಕಿಪ್ ಮಾಡದೆ ನೋಡಿ, ಇಲ್ಲಾಂದರೆ ನಿಮಗೆ ಗೊತ್ತಾಗಲ್ಲ. 500 ಸಬ್ಸ್ಕ್ರೈಬರ್ ಆಗಿರಬೇಕು ನೋಡಿ. ಮತ್ತು ಲಾಸ್ಟ್ 90 ಡೇಸಲ್ಲಿ 3 ವೀಡಿಯೋ ಅಪ್ಲೋಡ್ ಆಗಿರಬೇಕು. ಮತ್ತು ಇವೆರಡರಲ್ಲಿ ಒಂದು ಕಂಪ್ಲೀಟ್ ಆಗಿರಬೇಕು. 3000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು, ಇಲ್ಲ 3 ಮಿಲಿಯನ್ಸ್ ಶಾರ್ಟ್ಸ್ ವ್ಯೂಸ್ ಕಂಪ್ಲೀಟ್ ಆಗಿರಬೇಕು. ಇದು ಬಂದ್ಬಿಟ್ಟು valid public shorts views, valid public watch hours, ಓಕೆನಾ? ವ್ಯಾಲಿಡ್ ಆಗಿರಬೇಕು public watch hours, organic views ಮಾತ್ರ ಇಲ್ಲಿನೇ ಕೌಂಟ್ ಆಗುತ್ತೆ. ಸೊ ಎಲಿಜಿಬಿಲಿಟಿ, ಇನ್ನೊಂದು ಎಲಿಜಿಬಿಲಿಟಿ ಬಂದ್ಬಿಟ್ಟು 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರಬೇಕು, ಮತ್ತು 4000 ವ್ಯಾಲಿಡ್ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು, ಇಲ್ಲ 10 million valid public shorts views complete ಆಗಿರಬೇಕು. ಇಷ್ಟೆಲ್ಲ ನಾವು ಕಂಪ್ಲೀಟ್ ಮಾಡಿದರೆ ಮಾತ್ರನೇ ನಮಗೆ ಯೂಟ್ಯೂಬಿಂದ ದುಡ್ಡು ಬರುತ್ತೆ. ಯೂಟ್ಯೂಬಿಂದ ದುಡ್ಡು ಬರೋದಕ್ಕೂ ಮಾಡಿದ ತಕ್ಷಣವೇ ದುಡ್ಡು ಬರಲ್ಲ, ಅದಕ್ಕೂ ತುಂಬಾ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಅದಾದಮೇಲೆ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಇಲ್ಲಿ ಹೇಳಿದ್ದಾರೆ ನೋಡಿ, ಏನೆಲ್ಲ ಮಾಡಬೇಕು ಅನ್ನೋದನ್ನು. ನಾವು ಇಷ್ಟೆಲ್ಲ ಆದಮೇಲೆ ಅಪ್ಲೈ ಮಾಡೋ ಪ್ರೊಸೀಜರು ಪ್ರೋಸೆಸ್ ತುಂಬ ಬೇರೆ ಥರನೇ ಇರುತ್ತೆ. ಅದೆಲ್ಲ ಮಾಡಿದರೆ ಮಾತ್ರನೇ ನಮಗೆ ಯೂಟ್ಯೂಬಿಂದ ದುಡ್ಡು ಬರೋದು. ಅಷ್ಟು ಈಸಿ ಅಲ್ಲ ಯೂಟ್ಯೂಬಿಂದ ದುಡ್ಡು ಬರೋದು. ತುಂಬಾ ಕನ್ಸಿಸ್ಟೆನ್ಸಿ, ಎಫರ್ಟ್ಸ್ ಎಲ್ಲ ಬೇಕು. ಇವಾಗ ಬನ್ನಿ, ನನ್ನ ಲೋಕ ಚಾನಲಲ್ಲಿ ನಾನು ಎಷ್ಟೆಲ್ಲ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ ಯೂಟ್ಯೂಬ್ ಪಾರ್ಟ್ನರ್ ಎಲಿಜಿಬಿಲಿಟಿಗೆ ಅಂತ ನೋಡೋಣ. ಇಲ್ಲಿ ನೋಡಿ, 500 ಸಬ್ಸ್ಕ್ರೈಬರ್ ಇರಬೇಕಲ್ಲ, 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಸೊ ನಂದು 1000 ಪ್ಲಸ್ ಇದೆಯಲ್ಲ, 1500, 600 ಏನೋ ಇದೆಯಲ್ಲ, ಸೊ ಆ ಸ್ಟೆಪ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು 3 ವೀಡಿಯೋ ಅಪ್ಲೋಡ್ ಆಗಬೇಕಲ್ಲ 90 ಡೇಸಲ್ಲಿ, ಅದು ಆಗಿದೆ. So 3000 public watch hours complete ಆಗಿರಬೇಕಲ್ಲ, ಅದು ಬಂದ್ಬಿಟ್ಟು 239 ಅಷ್ಟೇ ಆಗಿರೋದು ಗೈಸ್. ನೋಡಿದ್ರಾ, ಅಷ್ಟು ವೀಡಿಯೋಸ್ ಹಾಕಿದ್ದೀನಲ್ಲ ನಾನು, ವ್ಯೂಸು ತುಂಬ ಜನಕ್ಕೆ ರೀಚ್ ಆಗಿಲ್ಲ ಇನ್ನೂ ನಂದು ಚಾನಲ್. ಸೊ ವ್ಯೂಸ್ ತುಂಬಾ ಕಮ್ಮಿ ಇದೆ. ಸೊ ನನ್ನ ಇನ್ನೂ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ. ಇಲ್ಲಿ 4000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕು, 10 ಮಿಲಿಯನ್ಸ್. ಇಲ್ಲ ಅಂದರೆ ಶಾರ್ಟ್ಸ್ದು public shorts views 10 millions public shorts views complete ಆಗಿರಬೇಕು. ಸೊ ಗೈಸ್, ಇವಾಗ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಬಟ್ ಇನ್ನೊಂದೇನು ಹೇಳಬೇಕಂದ್ರೆ 4000 ವಾಚಿಂಗ್ ಅವರ್ಸ್ ಇದೆಯಲ್ವಾ, ಅದನ್ನು ನಾವು 1 ಇಯರ್ ಒಳಗಡೆನೆ ಕಂಪ್ಲೀಟ್ ಮಾಡಬೇಕು. ಹಾಗಾದರೆ ಮಾತ್ರನೇ ನಮಗೆ ಅದು ಕೌಂಟ್ ಆಗುತ್ತೆ. ಇಲ್ಲ ಅಂದರೆ 1 ಇಯರ್ ಆದಮೇಲಿಂದ ಮತ್ತೆ ಅದು ಝೀರೋಗೆ ಬರುತ್ತೆ. ಅದು 1 ಇಯರ್ ಒಳಗಡೆ ನಾವು 4000 ಇಲ್ಲ 3000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಮತ್ತೆ ಅದು ಇವಾಗ ನಾನು ಒಂದು 239 ಮಾಡಿದ್ದೀನ ವಾಚಿಂಗ್ ಅವರ್ಸ್ ನಂದು ತೋರಿಸ್ತಾ ಇದೆಯಾ, ಅದು ಝೀರೋ ಬರುತ್ತೆ. ಸೊ ತುಂಬಾ ಕಷ್ಟ ಇದೆ ಗೈಸ್. ಅಷ್ಟರೊಳಗಡೆ ನಾನು 4000 ಕಂಪ್ಲೀಟ್ ಮಾಡಬೇಕು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನಾನು 4000 ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. 4000 ವಾಚಿಂಗ್ ಅವರ್ಸಿಂದ ತುಂಬಾ ಕಷ್ಟ ಇದೆ. ಇವಾಗ ನಾನು ಅಷ್ಟು ವೀಡಿಯೋಸ್ ಹಾಕಿದ್ದೀನಲ್ವ, ಅದರಲ್ಲಿ ಎಲ್ಲಾದರೂ ಸೇರಿ ಬರೀ ಒಂದು 239 ವಾಚಿಂಗ್ ಅವರ್ಸ್ ಅಷ್ಟೇ ಕಂಪ್ಲೀಟ್ ಆಗಿರೋದು. ಇವಾಗ ನಿಮಗೆ ಹೇಳಬೇಕು ಅಂದರೆ ನಾನು ಈಸಿಯಾಗಿ ಅರ್ಥ ಆಗೋ ಥರ ಹೇಳಬೇಕು ಅಂದರೆ, ಇವಾಗ ನಾನು ಒಂದು 15 ಮಿನಿಟ್ಸ್ ವೀಡಿಯೋ ಹಾಕಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ಒಂದು ಪರ್ಸನ್ ಇವಾಗ ನಾನು ವೀಡಿಯೋನ 15 ಮಿನಿಟ್ಸ್ ನೋಡಿದ್ರೆ, 15 ಮಿನಿಟ್ಸ್ ಕಂಟಿನ್ಯೂಸ್ ನೋಡಿದ್ರೆ ಒನ್ ವ್ಯೂ ಅಷ್ಟೇ ಕೌಂಟ್ ಆಗುತ್ತೆ, ಮತ್ತು 15 ಮಿನಿಟ್ಸ್ ಕೌಂಟ್ ಆಗುತ್ತೆ ನನಗೆ ಅಷ್ಟೇ. ಸೊ ಅದು ಆ ಥರ 4000 ಅವರ್ಸ್ ನನಗೆ ಬೇಕು. ಅರ್ಥ ಆಯ್ತಾ ನಿಮಗೆ? 1 ಅವರ್, ಈಗ ಒನ್ ಅವರ್ ಒಂದಿನ ನನ್ನ ವೀಡಿಯೋನ ಒಂದು ಪರ್ಸನ್ 1 ಅವರ್ ನೋಡಿದ್ರಿ ಅಂತ ಅಂದ್ಕೊಳ್ಳಿ. ಸೊ 1 ಅವರ್ ನನಗೆ ಕೌಂಟ್ ಆಯಿತು, ಒಂದು ದಿನಕ್ಕೆ 1 ಅವರ್ ಅಷ್ಟೇ. ಹಾಗಂತ ಎಷ್ಟು ಜನ 1 ಅವರ್ ಅವರ್ಲಿಗಟ್ಟಲೆ ನನ್ನ ವೀಡಿಯೋನ ಯಾರೂ ನೋಡಲ್ಲ ಅಲ್ವಾ? 1 ಅವರ್ ಡೈಲಿ ಯಾರು ನೋಡ್ತಾರೆ? ಯಾರೂ ನೋಡಲ್ಲ. 1 ಮಿನಿಟ್ 2 ಮಿನಿಟ್ಸ್ ಅಷ್ಟೇ ಅಲ್ಲ ನೋಡೋದು. ಸೊ ಅದೇ ಕಷ್ಟ ನಮಗೆ, ಅದು ಅಷ್ಟು ಈಸಿ ಇಲ್ಲ. ಸೊ 1 ಅವರ್ ಒಂದು ಪರ್ಸನ್ ನೋಡಿದ್ರೆ ಒಂದು ವಾಚಿಂಗ್ ಅವರ್ಸ್ ನನಗೆ ಕಂಪ್ಲೀಟ್ ಆಗುತ್ತೆ. 1 ಅವರ್ಗೆ 1 ವಾಚಿಂಗ್ ಅವರ್ಸು. ಸೊ 4000 ಅವರ್ಸ್ ಲೆಕ್ಕ. 4000 ಅವರ್ಸ್ ನನಗೆ ಒಂದು ವರ್ಷದೊಳಗಡೆ ಕಂಪ್ಲೀಟ್ ಆಗಿರಬೇಕು. ಇದೇ ಅಲ್ವಾ, ಅದಕ್ಕೆ ಅದಷ್ಟು ಕಷ್ಟ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನನಗೂ ನಂದು 4000 ವಾಚಿಂಗ್ ಅವರ್ಸ್ ಬೇಗ ಕಂಪ್ಲೀಟ್ ಆಗೋಕ್ಕೆ ಹೆಲ್ಪ್ ಮಾಡಿ, ನನ್ನ ಚಾನಲ್ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೇಳಿದ್ದು ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಅದಕ್ಕೋಸ್ಕರ ನಾನು ತುಂಬಾ ಎಫರ್ಟ್ಸ್ ಹಾಕಿ ಮಾಡ್ತಾಯಿದ್ದೀನಿ, ಬಿಡಬಾರ್ದು. ಇಲ್ಲಿ ಯೂಟ್ಯೂಬಲ್ಲಿ ಮೇಯ್ನ್ ಅಂದರೆ ಕನ್ಸಿಸ್ಟೆನ್ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದಕ್ಕೋಸ್ಕರ ನಾನು ಎಷ್ಟು ಕಷ್ಟ ಆದ್ರೂ ತುಂಬ ಎಫರ್ಟ್ಸ್ ಹಾಕಿ ಮಾಡ್ತಾಯಿದ್ದೀನಿ. ಯಾವಾಗ ಯಾವಾಗ ನನಗೆ ಟೈಮ್ ಸಿಗುತ್ತೋ ಎಲ್ಲ ಮ್ಯಾನೇಜ್ ಮಾಡಿಕೊಂಡು, ಯಾವಾಗ ಟೈಮ್ ಸಿಗುತ್ತೋ ರೆಸ್ಟ್ ಮಾಡೋ ಟೈಮಲ್ಲೆಲ್ಲ ಕುತ್ಕೊಂಡು ನಾನು ವೀಡಿಯೋಸ್ ಮಾಡಿ, ಇಲ್ಲ ಆ ಟೈಮಲ್ಲಿ ಪಾಪು ಮಲಗಿರೋ ಟೈಮಲ್ಲೆಲ್ಲ ಎಡಿಟಿಂಗ್ ಎಲ್ಲ ಮಾಡಿಕೊಂಡು ನಾನು ಆ ಟೈಮಲ್ಲಿ ರೆಸ್ಟ್ ಮಾಡ್ಬೋದು. ಈ ಟೈಮಲ್ಲಿ ರೆಸ್ಟ್ ಬೇಕಾಗತ್ತೆ. ಬಟ್ ಇವಾಗ ನಾನು ಬಿಟ್ಬಿಟ್ರೆ ಮತ್ತೆ ಗ್ರೋ ಆಗೋಕ್ಕೆ ತುಂಬಾ ಕಷ್ಟ ಆಗುತ್ತೆ ನನ್ನ ಚಾನಲ್. ಇವಾಗ ಸ್ವಲ್ಪ ಸ್ವಲ್ಪ ಏನೋ ಸ್ವಲ್ಪ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಮತ್ತು ವ್ಯೂಸು ಸ್ವಲ್ಪ ಓಕೆ, ಬಟ್ ವ್ಯೂಸ್ ತುಂಬ ಜನಕ್ಕೆ ಇನ್ನೂ ರೀಚ್ ಆಗಿಲ್ಲ. ಸೊ ನಾನು ಸ್ವಲ್ಪ ಎಫರ್ಟ್ಸ್ ಹಾಕಿದರೆ ನನ್ನ ಚಾನಲ್ ಸ್ವಲ್ಪ ಗ್ರೋ ಆಗ್ಬೋದು ಅನ್ನೋ ಉದ್ದೇಶಕ್ಕಾಗಿ ನಾನು ಸ್ವಲ್ಪ ಎಫರ್ಟ್ಸ್ ಹಾಕಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನನ್ನ ವ್ಲಾಗ್ಸ್ ಎಲ್ಲ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Keep watching and keep supporting guys. ಹೀಗೆ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ ಜೊತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಾನು. Till then take care, bye.